ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಮೋಸ ಸ್ವಾರ್ಥದ ಆಟ ಶುರುವಾಗಿದೆ. ಎಷ್ಟು ದಿನ ಎಲ್ಲರ ಜೊತೆ ಬೆಣ್ಣೆಯಂತೆ ಮಾತನಾಡ್ತಿದ್ದವರು ಈಗ ಬೆಂಕಿ ಇಡೋ ಕೆಲಸ ಮಾಡ್ತಿದ್ದಾರೆ. ಯಾವಾಗ ತಮ್ಮ ಅಳಿವು ಉಳಿವಿನ ಪ್ರಶ್ನೆ ಶುರುವಾಯಿತು, ಎಲ್ಲರ ಬುಡಕ್ಕೂ ಬೆಂಕಿ ಬಿದ್ದಿದೆ. ಹೀಗಾಗಿಯೇ ತಮ್ಮ ಅಸಲಿ ಮುಖವಾಡ ಕಳಚೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಿರೋ ನಿಶಾ ಗೌಡ ತೀರಾ ಓವರ್ ಅನ್ಸೋ ರೀತಿ ನಡೆದುಕೊಳ್ತಿದ್ದಾರೆ. ಇವರ ಹಾರಾಟ ಚೀರಾಟ ಕೇಳಿದ ಬಿಗ್ ಬಾಸ್ ವೀಕ್ಷಕರು ಸಾಕಪ್ಪ ಸಾಕು ಇವರ ಕಿತಾಟ ಅನ್ನೋ ಲೆವೆಲ್ ಹೋಗ್ತಿದ್ದಾರೆ. ಯಾಕಂದ್ರೆ ಬರೀ ಜಗಳ ಮಾಡ್ಕೊಂಡಿದ್ರೆ, ಕಿರಿಕ್ ಮಾಡ್ಕೊಂಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬಹುದು ಅಂತ ರಿಷಾ ಅನ್ಕೊಂಡಂತೆ ಕಾಣ್ತಾ ಇದೆ. ಹೀಗಾಗಿಯೇ ಬಿಗ್ ಬಾಸ್ ಮನೆಗೆ ಬಂದ ದಿನದಿಂದಲೂ ಒಂದಲ್ಲ ಒಂದು ಕಿರಿಕ್ ಮಾಡ್ತಾನೆ ಇದ್ದಾರೆ. ಕಿರಿಕ್ಗಳು ಇಲ್ಲದೆ ಇದ್ರೆ ಬಿಗ್ ಬಾಸ್ ಆಟಕ್ಕೆ ಮಜಾ ಬರಲ್ಲ. ಇಲ್ಲಿ ಒಬ್ರನ್ನೊಬ್ರು ಕಾಲೆಳೆಯೋದು, ಒಬ್ರನ್ನೊಬ್ರು ತುಳಿದು ಮೇಲ್ ಬರೋದು ಕಾಮನ್. ಬಿಗ್ ಬಾಸ್ ಮನೆಯ ಆಟ ಇರೋದೇ ಹಾಗೆ. ಆದ್ರೆ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಅದು ಇರಿಟೇಟ್ ಅನ್ಸೋ ರೀತಿಯಲ್ಲಿ ಇರಬಾರ್ದು ಅಷ್ಟೇ. ಬಿಗ್ ಬಾಸ್ ಶುರುವಾದ ದಿನದಿಂದಲೂ ಹೆಣ್ಮಕ್ಳ ಅಬ್ಬರವೇ ನಡೀತಿರೋದು. ಹೆಣ್ಮಕ್ಳ ಕಿತ್ತಾಟ ನೋಡಿ ನೋಡಿ ಬಿಗ್ ಬಾಸ್ ವೀಕ್ಷಕರು ಕೂಡ ರೋಸ್ ಹೋಗಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಸುದೀಪ್ ತಮ್ಮ ವೀಕೆಂಡ್ ಎಪಿಸೋಡ್ ನಲ್ಲೂ ಇದ್ರ ಬಗ್ಗೆ ಕಿವಿ ಮಾತು ಹೇಳಿದ್ರು. ಬರೀ ಜಗಳ ಜಗಳ ಅಂತಿರ್ಬೇಡಿ, ಜನರಿಗೂ ಬೋರ್ ಆಗ್ತಾ ಇದೆ ಅನ್ನೋ ಅರ್ಥದಲ್ಲಿ ಸುಳಿವು ಕೊಟ್ಟಿದ್ರು. ಹೀಗಾಗಿಯೋ ಏನು ಈ ವಾರ ಅಶ್ವಿನಿ ಗೌಡ ಸ್ವಲ್ಪ ಕೂಲ್ ಆಗಿದ್ದಾರೆ. ಆದ್ರೆ ರಿಷಾ ಗೌಡ ಈ ಜಾಗವನ್ನ ಫುಲ್ಫಿಲ್ ಮಾಡಿದ್ದಾರೆ. ಇವರ ಕೂಗಾಟ ಹಾರಾಟವನ್ನ ಟಿವಿಯಲ್ಲಿ ನಮಗೂ ನೋಡೋದಿಕ್ಕೆ ಆಗ್ತಾ ಇಲ್ಲ. ಇನ್ನು ಬಿಗ್ ಬಾಸ್ ಮನೆಯಲ್ಲಿದ್ದವರು ಅದೇ ಸಹಿಸ್ಕೊಳ್ತಾರೋ ಗೊತ್ತಿಲ್ಲ. ಕಳೆದ 2 ದಿನದಿಂದ ರಿಷಾ ಗೌಡ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಇಲ್ಲಿ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ ಬಳಿಕ ಇವರ ವಿರುದ್ಧ ಬಿಗ್ ಬಾಸ್ ವೀಕ್ಷಕರು ತಿರುಗಿ ಬಿದ್ದಿದ್ದಾರೆ. ರಿಷಾ ಗೌಡರನ್ನ ಇನ್ನೂ ಯಾಕೆ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡಿದ್ದೀರಾ ಅಂತ ಕಿಡಿಕಾರೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಬಿಗ್ ಬಾಸ್ ನಿಂದ ಯಾವುದೇ ಸೂಚನೆ ಮಾತ್ರ ಬಂದಿಲ್ಲ. ಹೀಗಾಗಿ ಬಿಗ್ ಬಾಸ್ ಒಬ್ರಿಗೊಂದ್ ನ್ಯಾಯ ಇನ್ನೊಬ್ಬರಿಗೊಂದು ನ್ಯಾಯ ಮಾಡ್ತಾ ಇದೀಯಾ ಅಂತ ಬಿಗ್ ಬಾಸ್ ವಿರುದ್ಧವೇ ಅಭಿಯಾನ ಶುರುವಾಗಿದೆ. ಇದೇ ಹೊತ್ತಲ್ಲೇ ರಿಷಾರನ್ನ ಉಳಿಸ್ಕೊಳ್ಳೋದಿಕ್ಕೆ ಬಿಗ್ ಬಾಸ್ ಪ್ಲಾನ್ ಮಾಡಿದ ಒಳಸಂಚು ಬಯಲಾಗಿದೆ. ಈ ಮೂಲಕ ಜನರ ನಂಬಿಕೆಗೆ ಬಿಗ್ ಬಾಸ್ ದೊಡ್ಡ ಪೆಟ್ಟು ಕೊಡ್ತಾ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಯಾರ ಮೇಲೆಯೂ ದೈಹಿಕ ಹಲ್ಲೆ ಮಾಡುವಂತಿಲ್ಲ ಅನ್ನೋದು ಅಲಿಖಿತ ನಿಯಮ. ಇದನ್ನ ಯಾರೂ ಮುರಿಯುವಂತಿಲ್ಲ. ಇದಕ್ಕೆ ಅಗ್ರಿಮೆಂಟ್ ಕೂಡ ಆಗಿರುತ್ತೆ. ಹೀಗಾಗಿ ಯಾರೇ ಹಲ್ಲೆ ಮಾಡಿದ್ರು ಆ ಕೂಡಲೇ ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕ್ತಾರೆ. ಕಳೆದ ಬಾರಿ ರಂಜಿತ್ ಹಾಗೂ ವಕೀಲ ಜಗದೀಶ್ ಇದೇ ವಿಷಯವಾಗಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ರು. ಲಾಯರ್ ಜಗದೀಶ್ ಅನ್ನ ತಳ್ಳಿದ್ರು ಅನ್ನೋ ಕಾರಣಕ್ಕೆ ರಂಜಿತ್ ಹಾಗೂ ಜಗದೀಶ್ ಇಬ್ರನ್ನು ಆ ಕ್ಷಣವೇ ಹೊರ ಹಾಕಿದ್ರು. ಈ ಹಿಂದೆ ಹುಚ್ಚ ವೆಂಕಟ್ರನ್ನು ಇದೇ ಕಾರಣಕ್ಕೆ ಕಿಕ್ಔಟ್ ಮಾಡಿದ್ರು. ಈ ಬಾರಿ ರಿಷಾ ಗೌಡ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಕನ್ಫರ್ಮ್ ಎನ್ನಲಾಗಿತ್ತು. ಆದ್ರೆ ಈಗ ಬಿಗ್ ಬಾಸ್ ಮೋಸದಾಟವಾಡಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಟಿಆರ್ಪಿಗಾಗಿ ಜನರ ಭಾವನೆ ಜೊತೆ ಆಟ ಆಡ್ತಾ ಇದೆಯಾ ಅನ್ನೋ ಅನುಮಾನ ಹುಟ್ಕೊಂಡಿದೆ. ರಿಷಾ ಹೊಡೆದಿದ್ದನ್ನ ಇಡೀ ಕರ್ನಾಟಕವೇ ನೋಡಿದೆ. ಕಳೆದ ಬಾರಿ ರಂಜಿತ್ ಬರೀ ತಳ್ಳಿದ್ದಕ್ಕೆ ಹೊರ ಕಳಿಸಿದ್ರು. ಆದ್ರೆ ಈ ಬಾರಿ ದೈಹಿಕವಾಗಿ ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಆದ್ರೂ ಕೂಡ ರಿಷಾರನ್ನ ಹೊರ ಹಾಕಿಲ್ಲ. ವಾರದ ಕೊನೆಯಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ನ್ಯಾಯ ತೀರ್ಮಾನ ಆಗುತ್ತೆ ಅಂತ ಬಿಗ್ ಬಾಸ್ ಟೀಮ್ ಹೇಳ್ಕೊಂಡಿದೆ. ಹೀಗಾಗಿ ಈ ವಾರ ಹೊರ ಹೋಗ್ತಾರೆ ಅಂತಾನೆ ಎಲ್ರೂ ಅನ್ಕೊಂಡಿದ್ರು. ಆದ್ರೀಗ ಇಲ್ಲೂ ಬಿಗ್ ಬಾಸ್ ಡಬಲ್ ಗೇಮ್ ಮಾಡಿದ್ಯಾ ಅನ್ನೋ ಅನುಮಾನ ಹುಟ್ಟುಹಾಕಿದೆ. ಆತ್ಮೀಯರೇ, ಕಳೆದ ಬಾರಿ ಭವ್ಯ ಗೌಡ ಕೂಡ ಹನುಮಂತು ಮೇಲೆ ಹಲ್ಲೆ ಮಾಡುದು. ಇದನ್ನ ಇಡೀ ಕರ್ನಾಟಕ ನೋಡಿತ್ತು. ಬೇಕು ಅಂತಾನೆ ಭವ್ಯ ಗೌಡ ಹೊಡೆದಿದ್ರು. ಹೀಗಾಗಿ ಭವ್ಯ ಕೂಡ ಹೊರ ಹೋಗ್ತಾರೆ ಅಂತ ಎಲ್ರೂ ಕಾದಿದ್ರು. ಆದ್ರೆ ಭವ್ಯ ಹೊರ ಹೋಗಿರ್ಲಿಲ್ಲ. ಜಸ್ಟ್ ಎಚ್ಚರಿಕೆ ಕೊಟ್ಟಿದ್ದ ಸುದೀಪ್ ಅಲ್ಲಿಗೆ ಆ ಕತೆ ಮುಗಿಸಿದ್ರು. ಒಂದು ವೇಳೆ ಭವ್ಯ ಗೌಡ ಮೇಲೆ ಹನುಮಂತನೇ ಹೊಡೆದಿದ್ರೆ ಉಳಿಸ್ಕೊಳ್ತಾ ಇದ್ರ? ಖಂಡಿತ ಇಲ್ಲ. ಈ ಬಾರಿಯೂ ಇದೇ ಆಗಿತ್ತು. ರಿಷಾ ಗೌಡ ಹಲ್ಲೆ ಮಾಡಿದ್ರು ಕೂಡ ಉಳ್ಕೊಂಡಿದ್ದಾರೆ. ದುರಂತ ಅಂದ್ರೆ ರಿಷಾಗೆ ಈ ವಾರದ ಇಮ್ಯುನಿಟಿ ಬೇರೆ ಬಿಗ್ ಬಾಸ್ ಕೊಟ್ಟಿದೆ. ಈ ವಾರದ ಆರಂಭದಲ್ಲೇ ಎಲ್ರನ್ನ ಕಿಚ್ಚ ಸುದೀಪ್ ಅವರೇ ನಾಮಿನೇಟ್ ಮಾಡಿದ್ರು. ರಿಷಾ ಕೂಡ ನಾಮಿನೇಟ್ ಆಗಿದ್ರಿಂದ ರಿಷಾ ಹೊರ ಹೋಗೋದು ಖಾಯಂ ಎನ್ನಲಾಗ್ತಾ ಇತ್ತು. ಆದ್ರೆ ಬಿಗ್ ಬಾಸ್ ಈಗ ರಿಷಾ ಗೌಡಗೆ ಇಮ್ಯುನಿಟಿ ಕೊಟ್ಟಿದೆ. ಸ್ಪಂದನಾ ಹಾಗೂ ಸೂರಜ್ಗೆ ಮನೆಯಿಂದ ಬಂದಿದ್ದ ಪತ್ರವನ್ನ ರಿಷಾ ಗೌಡ ಹರಿದು ಹಾಕಿದ್ದಾರೆ. ಈ ಮೂಲಕ ರಿಷಾ ಗೌಡ ಇಮ್ಯುನಿಟಿ ಪಡೆದಿದ್ದಾರೆ. ಅಲ್ಲಿಗೆ ಈ ವಾರದ ನಾಮಿನೇಷನ್ ನಿಂದ ರಿಷಾ ಬಚಾವಾದಂತಾಗಿದೆ. ರಿಷಾರನ್ನ ಬಚಾವ್ ಮಾಡ್ಬೇಕು ಅಂತ ತಾನೆ ರಿಷಾಗೆ ಇಂಥ ಅವಕಾಶ ಕೊಟ್ಟಿದ್ದು. ರಿಷಾ ಬದಲು ಬೇರೆಯವರಿಗೆ ಲೆಟರ್ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಕೊಡಬಹುದಿತ್ತಲ್ವಾ? ಬಿಗ್ ಬಾಸ್ ತನಗ್ ಬೇಕಾದವರಿಗೆ ಒಂದು ನ್ಯಾಯ, ಕೆಲವರಿಗೆ ಇನ್ನೊಂದು ನ್ಯಾಯ ಮಾಡ್ತಾ ಇದೆಯಾ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಬಿಗ್ ಬಾಸ್ ನ ಈ ನಿರ್ಧಾರಕ್ಕೆ ವೀಕ್ಷಕರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಆತ್ಮಿಕರೇ, ಈ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.